ಹಾಯ್ ಹಲೋ ನಮಸ್ಕಾರ, welcome back to my YouTube channel and another video. ಈ ವಾರ ಯಾರೆಲ್ಲ ನಾಮಿನೇಟೆಡ್ ಆಗಿದ್ದಾರೆ ಅಂತ ನೋಡೋಣ ಬನ್ನಿ. ಕ್ಯಾಪ್ಟನ್ ಗೌತಮಿ ಅವರಿಂದ ಡೈರೆಕ್ಟ್ ನಾಮಿನೇಟೆಡ್ ಆಗಿದ್ದು mokshitha pai ಅವರು. ಯಾವ ಕ್ಯಾಪ್ಟನ್ಸಿ ಬೇಡ ಅಂದಿದ್ರು ಅದೇ ಕ್ಯಾಪ್ಟನ್ಸಿಯಿಂದ ಉಪಯೋಗ ಪಡ್ಕೊಂಡು ಕ್ಯಾಪ್ಟನ್ ಕಡೆಯಿಂದನೇ ಡೈರೆಕ್ಟಾಗಿ ನಾಮಿನೇಟೆಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಕರ್ಮ ಅಂತ ಹೇಳ್ತಾರೆ ಅನಿಸುತ್ತೆ. ಸೊ ಗೌತಮಿ ಅವರು ಡೈರೆಕ್ಟಾಗಿ ಮೋಕ್ಷಿತ್ ಅವರಿಗೆ ನಾಮಿನೇಷನ್ ಮಾಡಿದ್ದಾರೆ. ಹಾಗೆ ಐಶ್ವರ್ಯ ಅವರು trivikram ಭವ್ಯ, ಚೈತ್ರ ಕುಂದಾಪುರ ಅವರು trivikram ಭವ್ಯ, ಮೋಕ್ಷಿತ ಅವರು trivikram ಭವ್ಯ, ಈ ಮೂರು ಜನ ಡಿಸ್ಕಷನ್ ಮಾಡಿ ಟಾರ್ಗೆಟ್ ಮಾಡಿ ಇವರಿಬ್ಬರನ್ನೇ ನಾಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಮೂರು ಜನ ಅವರನ್ನು ನೋಡಿ ಯಾಕೆ ಹುರ್ಕೊಳ್ತಾರೋ ಗೊತ್ತಿಲ್ಲ, ಒಟ್ಟಿಗೆ ಟಾರ್ಗೆಟ್ ಮಾಡಿ ನಾಮಿನೇಟೆಡ್ ಮಾಡಿರೋದಂತೂ ಪಕ್ಕಾ ಹೇಳ್ಬೋದು. ಹಾಗೆ shishir ಅವರು ನಾಮಿನೇಟ್ ಮಾಡುವ ಅಧಿಕಾರ ಇದ್ದಿದ್ರೆ ಇವರು ಕೂಡ trivikram ಮತ್ತು ಭವ್ಯ ಅವ್ರನ್ನೇ ನಾಮಿನೇಟೆಡ್ ಮಾಡ್ತಿದ್ರು ಅಂತ ಹೇಳ್ಬೋದು. ಹಾಗೆ ಐಶ್ವರ್ಯ, ಅದೃಷ್ಟ ಅಂದರೆ ಐಶ್ವರ್ಯ ಥರ ಇರಬೇಕು. ಎರಡು ವಾರ ಮುಂಚೆನೇ ಎಲಿಮಿನೇಟೆಡ್ ಆಗೋಕ್ಕೆ ಇದ್ದರು, ಆದರೆ ಶೋಭಾ ಅವರು ಹೋದರು ಕಳೆದ ವಾರ. ಮತ್ತು ವೋಟಿಂಗ್ ಲೈನ್ ಓಪನ್ ಮಾಡಲಿಲ್ಲ ಹಿಂದಿನ ವಾರ, ಮತ್ತು ಈ ವಾರ ಅವರೇ ನಾಮಿನೇಟ್ ಆಗಿಲ್ಲ. ಸೊ ಅದೃಷ್ಟ ಅಂದರೆ ಅವ್ರದ್ದು ಅಂತ ಅನಿಸುತ್ತೆ. ಮತ್ತು ಸುರೇಶ್ ಅವರು ಮಂಜು ಮತ್ತು ಹನುಮಂತ ಅವ್ರಿಗೆ ಮಾಡಿದ್ದಾರೆ. ಹನುಮಂತ ರಜಿತ್ ಹಾಗೆ trivikram ಅವ್ರಿಗೆ ಮಾಡಿದ್ದಾರೆ ಮಾಡಿದ್ದಾರೆ ಹನುಮಂತು ಅವರು ಇವ್ರ ತಂಟೆಗೆ ಹೋಗ್ತಾ ಇರಲಿಲ್ಲ. ರಜಿತ್ ಹಾಗೆ trivikram ಅವರು ಸ್ಟ್ಯಾಂಡ್ ತಗೊಳಲ್ಲ, ಮಾತಾಡಲ್ಲ ಅಂತ ಹೇಳಿದರು. ಇವಾಗ ಇವರಿಗೆ ಆಫ್ ಇಟ್ರು ಅಂತಲೇ ಹೇಳ್ಬೋದು ಹನುಮಂತಪ್ಪ ಅವರು. ಹಾಗೆ ಧನರಾಜ್ ಅವರು ರಂಜಿತ್ ಮತ್ತು trivikram ಅವ್ರಿಗೆ ಮಾಡಿದ್ರು. ಸೊ ಅವರಿಬ್ಬರು ಅಂಕಲ್ ಪಾಪು ಅಂತ ಜಗಳಾಡಿ ಇಬ್ಬರು ನಾಮಿನೇಟ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಹಾಗೆ ಮಂಜು ಅವರು shishir ಮತ್ತು ಧನರಾಜ್ ಅವ್ರಿಗೆ ನಾಮಿನೇಟ್ ಮಾಡಿದ್ದಾರೆ. ಹಾಗೆ ರಜಿತ್ ಅವರು ಹನುಮಂತ shishir ಅವ್ರಿಗೆ ಮಾಡಿದ್ದಾರೆ. trivikram ಅವರು ಧನರಾಜ್ ಚೈತ್ರ ಮತ್ತು bhavyagowda ಚೈತ್ರ ಮೋಕ್ಷಿತಾ ಅವ್ರಿಗೆ ಮಾಡಿದ್ದಾರೆ. ಭವ್ಯ ನಾಮಿನೇಟ್ ಮಾಡಿದ್ರು ಅವರಿಬ್ಬರು. ಗಿವ್ ಅಂಡ್ ಟೇಕ್ ಪಾಲಿಸಿ ಇವರು ಮಾಡ್ಕೊಂಡಿರೋದು ಮೋಕ್ಷಿತ ಮತ್ತು bhavyagowda ಅವ್ರಿಗೆ ಇವ್ರು ನಾಮಿನೇಟ್ ಮಾಡಿದ್ರು ಅಂತ ಹೇಳಿ ಇವರಿಗೆ ಅವ್ರು ನಾಮಿನೇಟ್ ಮಾಡಿದ್ರು. ಈ ವಾರ ಹನ್ನೆರಡು ಜನ ಸ್ಪರ್ಧಿಗಳಲ್ಲಿ ಎಂಟು ಜನ ನಾಮಿನೇಟೆಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. Trivikram, Bhavyagowda, ಧನ್ರಾಜ್, shishir, ರಜಿತ್, ಹನುಮಂತ, ಚೈತ್ರ ಕುಂದಾಪುರ, ಮೋಕ್ಷಿತಾ. ಸೊ ಮೋಕ್ಷಿತಾ ಡೈರೆಕ್ಟಾಗಿ ಕ್ಯಾಪ್ಟನಿಂದ ಡೈರೆಕ್ಟ್ ನಾಮಿನೇಷನ್. ಮತ್ತು ಈ ವಾರ ಐಶ್ವರ್ಯ ಅವರು ನಾಮಿನೇಷನ್ ಆಗಿಲ್ಲ, ಗೌಡ್ ಸುರೇಶ್ ನಾಮಿನೇಷನ್ ಆಗಿಲ್ಲ, ಹಾಗೆ ಮಂಜಣ್ಣ ಅವರು ನಾಮಿನೇಷನ್ ಆಗಿಲ್ಲ, ಹಾಗೆ ಕ್ಯಾಪ್ಟನ್ ಆದ ಗೌತಮಿ ಅವರು ನಾಮಿನೇಷನ್ ಆಗಿಲ್ಲ. ಒಟ್ಟಿಗೆ ನಾಲ್ಕು ಜನ ಈ ವಾರ ನಾಮಿನೇಟೆಡ್ ಆಗಿಲ್ಲ ಅಂತಲೇ ಹೇಳ್ಬೋದು. ಮೊದಲೇ ದಿನದ ವೋಟಿಂಗ್ ರಿಸಲ್ಟ್ ಹೈಯೆಸ್ಟ್ ವೋಟ್ ಬಂದಿರೋದು mokshitha pai ಅವರಿಗೆ, ಅವರು ಲೀಡಿಂಗಲ್ಲಿದ್ದಾರೆ. ಸೆಕೆಂಡ್ ಹೈಯೆಸ್ಟ್ ವೋಟ್ ಬಂದಿರೋದು hanumantha lambini ಅವರಿಗೆ, ಮತ್ತು ಥರ್ಡ್ ಹೈಯೆಸ್ಟ್ ವೋಟ್ ಬಂದಿರೋದು bhavyagowda, ಮತ್ತು ಫೋರ್ತ್ ಹೈಯೆಸ್ಟ್ ವೋಟ್ ಬಂದಿರೋದು trivikram ಅವರಿಗೆ, ಹಾಗೆ ಫಿಫ್ತ್ ಹೈಯೆಸ್ಟ್ ವೋಟ್ ಬಂದಿರೋದು shishir ಅವರಿಗೆ, ಹಾಗೆ ಸಿಕ್ಸ್ತ್ ಹೈಯೆಸ್ಟ್ ವೋಟ್ ಬಂದಿರೋದು ರಜಿತ್ ಅವರಿಗೆ ಅಂತಲೇ ಹೇಳ್ಬೋದು. ಹಾಗೆ ಬಾಟಮ್ ಟೂ ಅಲ್ಲಿರೋರು ಚೈತ್ರ ಹಾಗೂ ಧನರಾಜ್ ಅವರು ಬಾಟಮ್ ಟೂ ಅಲ್ಲಿದ್ದಾರೆ. ಇದಂತೂ ಕನ್ಫರ್ಮ್ ನ್ಯೂಸು, ಇವರಿಬ್ಬರು ಬಾಟಮ್ ಟೂ ಅಲ್ಲಿರೋದು. ಇನ್ನು ವೋಟಿಂಗ್ ರಿಸಲ್ಟ್ನಲ್ಲಿ ವ್ಯತ್ಯಾಸ ಆಗ್ಬೋದು. ಈ ಇವಾಗ ಲೀಡಿಂಗ್ನಲ್ಲಿ ಇರೋರು ಕೆಳಗೂ ಬರ್ಬೋದು, ವೋಟಿಂಗ್ ಮೇಲೆ ನಿಂತಿದೆ. ಮೋಕ್ಷಿತಾ ಹಾಗೂ ಹನುಮಂತ ಅವರಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ವೋಟ್ ಅವರಿಗೆ ತುಂಬಾ ಬರುತ್ತೆ. ಹಾಗೆ bhavyagowda, trivikram ಅವರಿಗೂ ಫ್ಯಾನ್ಸ್ ಇದ್ದಾರೆ, ಅವರಿಗೂ ಜಾಸ್ತಿ ವೋಟ್ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ವೋಟಿಂಗ್ ಮೇಲೆ ನಿಂತಿದೆ. ಈ ನಾಲ್ಕು ಜನ ವೋಟಿಂಗ್ನಲ್ಲಿ ಕೆಳಗೆ ಮೇಲೆ ಆಗ್ಬೋದು. ಮತ್ತು ವೀಕೆಂಡ್ನಲ್ಲಿ ವೋಟ್ ಮೇಲೆ ಸೇವ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ವೋಟಿಂಗ್ ಅಂತೂ ಇವ್ರಿಗೆ ಮಾತ್ರ ನಾಲ್ಕು ಜನಕ್ಕೆ ಹೈಯೆಸ್ಟ್ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ನಾಲ್ಕು ಜನ ವೋಟಿಂಗ್ನಲ್ಲಿ ಕೆಳಗೆ ಮೇಲೆ ಆಗಬಹುದು. ಹಾಗೆ ಕಳೆದ ವಾರ ಎಲಿಮಿನೇಷನ್ ಇರದ ಕಾರಣ ಈ ವಾರ ಡಬಲ್ ಎಲಿಮಿನೇಷನ್ ಇರ್ಬೋದು. ಮತ್ತು ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ.